ಆ, ಗುರುಜಿ, ಇಲ್ಲಿಯವರೆಗೆ ಆ, ತಾವು ಸುಪ್ತ ಶಕ್ತಿಯ ಬಗ್ಗೆ ಮಾತಾಡಿದ್ರಿ. ಆ, ನಮ್ಮೊಳಗಿರ್ತಕ್ಕಂಥ ಸುಪ್ತ ಶಕ್ತಿಯನ್ನು ಜಾಗೃತ ಮಾಡಬೇಕು. ಆ ಸುಪ್ತ ಶಕ್ತಿಯನ್ನು ಜಾಗೃತ ಮಾಡಬೇಕಾದ್ರೆ ಮೊದಲು ನಾವು ಶಾರೀರಿಕವಾಗಿ ಸಿದ್ಧವಾಗಬೇಕು, ಮಾನಸಿಕವಾಗಿ ಸಿದ್ಧ ಆಗಬೇಕು.
ಕರೆಕ್ಟ್.
ಹಾಗಾದರೆ ಈ ಶಾರೀರಿಕವಾಗಿ ಮತ್ತು ಮಾನಸಿಕವಾಗಿ ಎರಡನ್ನೂ ಸಿದ್ಧ ಹೇಗೆ ಮಾಡ್ಕೊಳ್ಬೇಕು?
ಒಳ್ಳೆ ಪ್ರಶ್ನೆ. ಶಾರೀರಿಕವಾಗಿ ಸಿದ್ಧ ಹೆಂಗೆ ಆಗಬೇಕಪ್ಪ ಅಂತಂದ್ರೆ, ಫಸ್ಟ್ ನಮ್ಮ ಸಂಕಲ್ಪ ಬೇಕು, ನಾ ಮಾಡ್ತೀನಿ, ಏನೋ ಒಂದು ಸಾಧನೆ ಮಾಡ್ತೀನಿ ಅನ್ನೋದು ನಮ್ಮಲ್ಲೇ ನಾವು ವಿಚಾರ ಬಂತು, ಆ ವಿಚಾರಕ್ಕೆ ನಾ ರೂಪ ಕೊಡ್ತಾನೆ ಅನ್ನೋದು ಧೈರ್ಯ ಯಾವಾಗ ಇರ್ತೈತಿಲ್ಲ, ಅವಾಗ ಫಸ್ಟ್ ಸ್ಟೆಪ್ ಅವ ಕಂಪ್ಲೀಟ್ ಮಾಡ್ದ. ಶಾರೀರಿಕವಾಗಿ ನಾವು ಎಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು ಅಂದ್ರೆ, ನಾ ಐದು ನಿಮಿಷ ಕೂತು ನಾ ಜಪ ಮಾಡ್ತೀನಿ, ಧ್ಯಾನ ಮಾಡ್ತೀನಿ, ಪ್ರಾಣಾಯಾಮ ಮಾಡ್ತೀನಿ, ಯೋಗ ಮಾಡ್ತೀನಿ, ಏನೋ ಒಂದು ಮಾಡ್ತೀನಪ್ಪ. ಆ್ಯಕ್ಚುಲಿ ಯೋಗ ಪ್ರಾಣಾಯಾಮ ಇದೆಲ್ಲ ಇರ್ತಕ್ಕಂಥ ಇದು ಕುಂಡಲಿನಿ ಶಕ್ತಿ ಬಗ್ಗೆನ ನಾವು ಈಗ ಅದನ್ನ ಆರೋಗ್ಯಕ್ಕೆ ಬಳಸಕತ್ತೀವಿ. ಆ್ಯಕ್ಚುಲಿ ಯೋಗ ಇರೋದು ಅದು ನಮ್ಮ ಆಧ್ಯಾತ್ಮಿಕ ಉನ್ನತಿಗಾಗಿ ಐತಿ. ಈ ಥರ ಅರ್ಥ ಅದು ತಪ್ಪಂತತಿಲ್ಲ ರೀ. ಅದ್ರ ಜೊತೆ ನಮ್ಮ ಶರೀರ ಒಳಗಿಂದ ಆ ಶಕ್ತಿ ಜಾಗೃತ ಆಗೇ ಆಗ್ತಿರ್ತೈತಿ. ನೀವು ಹೆಂಗೂ ಮಾಡ್ರಿ, ಯೋಗದಲ್ಲಿ ಪ್ರಾಣಾಯಾಮದಲ್ಲಿ ಇರ್ತಕ್ಕಂಥ ಶಕ್ತಿ ಹೆಂಗಪ್ಪ ಅಂತಂದ್ರೆ, ಅದು ನಿಮ್ಗೆ ಏನು ಬೇಕಪ್ಪ, ನಾ ಯೋಗ ಎದಕ್ಕೆ ಮಾಡಕತ್ತೀನಿ, ನಾ ಆರೋಗ್ಯಕ್ಕಾಗಿ ಮಾಡತ್ತೀನಿ, ಆ ಶಕ್ತಿ ನಿಮ್ಗೆ ಕೊಟ್ಟೆ ಕೊಡ್ತಾಳೆ. ಅದು ನಿಮ್ಮ ಜೀವನದಲ್ಲಿ ಇದು ಬರಾಕತೈತಿ, ನೀವು ಸಾಧನೆ ಮಾಡತ್ತೀರಿ ಅಂದ್ರೆ ಅದು ಬಂದೇ ಬರ್ತೈತಿ. ಅದು ಶಕ್ತಿ ವರದ ರೂಪ, ಅದು ಅದರಿಂದ ಬರ್ತೈತಿ. ಶಾರೀರಿಕ ಸಿದ್ಧತೆ ಹೆಂಗೆ ಮಾಡ್ಬೇಕಂದ್ರೆ ನಂದು ಐದೇ ನಿಮಿಷ ಕೊಡ್ಬೇಕು. ಕೆಲವ್ರಿಗೆ ಐದು ನಿಮಿಷ ನೀವು ನೋಡ್ರಿ, ಕೆಲವೊಬ್ರಿಗೆ ಐದು ನಿಮಿಷ ಬೇಡ, ಎರಡು ನಿಮಿಷ ಐತಿ ಒಂದೇ ಜಾಗದಾಗ ಸ್ಥಿರವಾಗಿ ಕುಂದ್ರಾಕ ಬರೋದಿಲ್ಲ. ಅದಕ್ಕೆ ಶಾರೀರಿಕ ಸಿದ್ಧತೆ ಏನಪ್ಪಾ ಅಂತಂದ್ರೆ ಸ್ಥಿರವಾಗಿ ಕುಂದ್ರಾಕ ಬರ್ಬೇಕು. ಸ್ಥಿರವಾಗಿ ಅಂದ್ರೆ ಬರೀ ಶರೀರಕ್ಕೆ ಅಷ್ಟಲ್ಲ, ಮನಸ್ಸಿಂದನೂ ಸ್ಥಿರ ಆಗ ಕುಂಡಿರ್ಬೇಕು. ಇಲ್ಲದ್ ನಾ ಅಲ್ಲಿ ಕೂತಿರ್ತನು, ಏ ಅಳಗಾಡಬೇಡ ಅಂತ ನೀವು ಸಾಲ್ಯಾಗ ಹೇಳ್ತಿರಲ್ಲ, ಕೈ ಕಟ್ಟು ತುಟಿ ಮ್ಯಾಗ ಬಟ್ ಅಂತ ಹೇಳ್ತಿರ್ತಿರಲ್ಲ, ಇದು ಹೇಳ್ರು ಅದು ಮಗು ಸುಮ್ ಕೂತಿರ್ತದೆ ಖರೆ, ಅದ್ರ ತಲೆ ಓಡ್ತಿರ್ತೈತಿ. ಆ ಥರ ಆಗಬಾರ್ದು. ನಾವು ಶಾರೀರಿಕ ಸಿದ್ಧತೆ ಅಂತಪ್ಪ ಅಂದ್ರೆ ನಾವು ಐದು ನಿಮಿಷ ಕೊಂಡಿರ್ತೀನಿ, ಅಳಗಾಡಂಗಿಲ್ಲ. ಅದ್ರ ಥರ ನನ್ನ ಮನಸ್ಸು ಒಂದೇ ಜಾಗದಾಗ ನಿಂದ್ರಿಸ್ತೀನಿ. ಹೆಂಗೆ ನಿಂದ್ರಿಸೋದು ಇದ್ರ ಬಗ್ಗೆ ನಂತರ ಮಾತಾಡೋಣ. ಇದು ಎರಡು ಯಾವಾಗ ಸ್ಟಾರ್ಟ್ ಆಕೈತಿ ಅವಾಗ ಅದು ಶಾರೀರಿಕ ಸಿದ್ಧತೆ. ಅದ್ರ ಜೊತೆ ನಾವು ಆಗಾಳೆ ಮಾತಾಡ್ದಂಗೆ ಉಪವಾಸ ಮಾತಾಡ್ತೀವಿ. ಈ ಉಪವಾಸ ಏನಂಗಪ್ಪ ಅಂತಂದ್ರೆ ನಮ್ಮ ಶರೀರ ಶುದ್ಧಿ. ನಾವು ಏನೂ ತಿನ್ಲಿಲ್ಲ ಅಂತಂದ್ರೆ ಸೈಂಟಿಸ್ಟ್ ಹೇಳ್ತಾರೋ, ನೀವು ಮೂವತ್ತಾರು ತಾಸು ಏನೂ ತಿನ್ಲಿಲ್ಲ ಅಂದ್ರೆ ಶರೀರ ತನ್ನ ತಾನ ತನ್ನ ಶರೀರದ ಶುದ್ಧಿಕ್ರಿಯೆ ಸ್ಟಾರ್ಟ್ ಮಾಡ್ತೈತಿ. ನಮ್ಮ ಶರೀರದಾಗ ಇರತಕ್ಕಂಥ ಎಲ್ಲ ಟಾಕ್ಸಿನ್ಸ್ ಹೊರಗೆ ಆಟೋಮೆಟಿಕ್ ಹಾಕಕ್ಕೆ ಸ್ಟಾರ್ಟ್ ಮಾಡ್ತೈತಿ. ನೀವು ಏನೂ ಬೇರೆ ಮಾಡೋದಿಲ್ಲ, ಬರೀ ನೀರು ಒಂದೇ ಕೊಡ್ತೀವಿ. ಭಾಳ ಬಾದ್ರೆ ಲಿಂಬಿಕಾಯಿ ಹಿಂಡ್ಬೋದು. ಇಷ್ಟ ಮಾಡ್ರು ಅದು ಮೂವತ್ತಾರು ತಾಸು ನಂತರ ಅದಕ್ಕೆ ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ಅಂತ ಹೊಸ ಟೂಮ್ ಬಂದೈತೆ ನೋಡಪ್ಪ. ಇಂಟರ್ಮೀಡಿಯೇಟ್
ಹೊಟ್ಟೆ ಮಿನಿಮಮ್ ರೀ ಸಿಕ್ಸ್ಟೀನ್ ಅವರ್ ಫಾಸ್ಟಿಂಗ್ ಸ್ಟಾರ್ಟ್ ಆಗಕ್ಕೆ ಹದಿನಾರು ತಾಸು
ಹಾಂ, ಅದು ಹದಿನಾರು ತಾಸು. ಹಾಂ, ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ಅಂತ ಹೇಳ್ತಾರೆ ಅದಕ್ಕೆ. ಹಾಂ, ಖರೆ ಆ್ಯಕ್ಚುಲಿ ಪೂರ್ಣ ಶರೀರ ಶುದ್ಧಿಗೆ ಹೋಗ್ಬೇಕು, ಅದಕ್ಕೆ ಮೂವತ್ತಾರು ತಾಸು ಬೇಕು.
ತಾಸು
ಅದಕ್ಕೆ ನಮ್ಮಲ್ಲಿ ಫಸ್ಟ್ ಏಕಾದಶಿ ಅಂತ ಹೇಳ್ತಾರಲ್ಲ, ಇವ ನಿನ್ನೆ ರಾತ್ರಿ ಊಟ ಮಾಡಿರ್ತೈತೆ, ಮರುದಿವ್ಸ ಹಾಂ ಮರುದಿವ್ಸ ಹಾಂ ಇದನ್ನ ಶ ಅದನ್ನ ಶರೀರ ಶುದ್ಧಿ ಕಾರಣಕ್ಕೆ ಇದು ಈ ಥರ ನಾವು ಇದು ನವರಾತ್ರಿ ಉಪವಾಸ ಅಂತ ಹೇಳ್ತಾರೆ.
ಮರು ದಿವ್ಸ ನಾಳೆ ಮರು ಎರಡು ಮೂರನೇ ದಿವ್ಸಕ್ಕೆ ಮರು ದಿವ್ಸ ದ್ವಾದಶಿ
ಇದು ಶರೀರ ಶುದ್ಧಿ ಕ್ರಿಯೆ.
ಕರೆಕ್ಟ್ ಮೂವತ್ತಾರು ತಾಸು
ಇದು ನಾವು ಅನುಭವಿಸ್ಲಾಕ ಯಾವಾಗ ಸ್ಟಾರ್ಟ್ ಆಗ್ತೀವೋ ಅದನ್ನು ಶರೀರ ಶುದ್ಧಿ. ಅದ್ರ ಜೊತೆ ಏನಪ್ಪ ಅಂತಂದ್ರೆ ಶರೀರ ಸಿದ್ಧತೆ ಅಂದ್ರೆ ನಮ್ಮ ಶರೀರ ನಾ ವಯಸ್ಸಕ್ಕೆ ತಕ್ಕಂಗೆ ನಮ್ಮಲ್ಲಿ ಎಲ್ಲ ಕೆಪಾಬಿಲಿಟಿ ಐತಿ ಅಲ್ಲೋ, ನಮ್ದೊಂದು ಏಜ್ ಐತಿ, ಆ ಏಜ್ನಾಗ ನಮ್ಗೆ ಏನು ಮಾಡೋ ಶರೀರ ಕಾರ್ಯಗಳದಲ್ಲ ಎಲ್ಲ ನಮಗೆ ಮಾಡಕ್ಕೆ ಬರ್ಬೇಕು. ನಮ್ಮ ಬಾಗಾಕ ಬರ್ಬೇಕು, ಎತ್ತಾಕ ಬರ್ಬೇಕು, ಓಡಾಕ ಬರ್ಬೇಕು, ಕುಣಿಲಾಕ ಬರ್ಬೇಕು, ಬಾಗಾಕ ಬರ್ಬೇಕು, ಫ್ಲೆಕ್ಸಿಬಲ್ ಇರಬೇಕು. ಇದು ಎಲ್ಲ ನಮ್ಮ ಏಜ್ ತಕ್ಕಂಗೆ ಕುಂಡ್ರಾಕ ಬರ್ಬೇಕು.
ಸ್ಟೇಬಲ್ ಆಗಿ ಕುಂಡ್ರಾಕ್ ಬರ್ಬೇಕು,
ಇದು ಎಲ್ಲ ಐತಲ್ಲ, ಅದು ಶರೀರ ಸಿದ್ಧತೆ. ಅದಕ್ಕೆ ನೀವು ಯೋಗಾಸನ ಮಾಡಿರಿ, ಪ್ರಾಣಾಯಾಮ ಮಾಡಿರಿ, ಎಷ್ಟು ಮಾಡಿರಿ, ಒಂದು ಹತ್ತು ನಿಮಿಷ ಮಾಡಿರಿ, ಹದಿನೈದು ನಿಮಿಷ ಮಾಡಿರಿ. ಇದು ಮಾಡೋದು ಇದು ಶಾರೀರಿಕ ಸಿದ್ಧತೆ. ಮಾನಸಿಕ ಸಿದ್ಧತೆ ಅಂದ್ರೆ ಇದು ಒಂದ ನಿಮ್ಮ ಸಂಕಲ್ಪ ಬೇಕು, ಆ ದೃಢ ಸಂಕಲ್ಪಕ್ಕೆ ನೀವು ನಿಷ್ಠಾವಂತಾಗಿ ನಡ್ಸ್ಕೋಬೇಕು.
ನಡೆಸೋದು
ನಂದು ಎಂಥದ್ದು ಕೆಲಸ ಇರ್ಲಿಪ್ಪ, ನಾ ಬಿಟ್ಟು ಅದು ಮಾಡ್ತೀನಿ.
ನಾ ಮಾಡ್ತೀವಿ.
ನಾವು ಯಾಕೆ ಮಾಡಂಗಿಲ್ಲ? ನಾವು ಸೆಕ್ಯುಲರ್ ಇದ್ವಿ, ನಮಗೆ ಅದರ ಮಹತ್ವ ಗೊತ್ತಿಲ್ಲ. ಗೊತ್ತಿಲ್ಲ ಅಂದ್ಬಳಕ ನಮಗೆ ತಿಳಿಸ್ಕೊಟ್ಟಿಲ್ಲ.
ನಮಗ ಮಹಾರಾಜ ನಮಗ ಒಂದು ಎರಡು ಮೂರು ವರ್ಷದ ನಮ್ಗೆ ಅನುಭವ ಬಂದದ. ಗುರುವಾರ ದಿವಸ ಪ್ರತಿ ಗುರುವಾರ ನಾನು ನಿರಂಕಾರ ಮಾಡ್ತೇನೆ. ಅದ ಅವತ್ತು ಏನೇ ಇದ್ರೂ ನನಗೆ ಹಸು ಆಗೋದಿಲ್ಲ, ಉಳಿದ ದಿವಸ ಹಸು ಆಗ್ತದೆ.
ಅದು ಸಬ್ ಕಾನ್ಷಿಯಸ್ ಮೈಂಡ್ಗೆ ನೀವು ಹೇಳ್ರಿ ಅಂದ್ರೆ ತಿಳ್ಕೋರಿ, ಇದು ಸಂಕಲ್ಪ ಶಕ್ತಿ ಇದನ್ನು.
ಪ್ರತಿ ಗುರುವಾರ ಸರ ನನಗೆ ಅನುಭವಕ್ಕೆ ಬಂದಿದೆ.
ಒಮ್ಮೆ ಆ ಸಂಕಲ್ಪ ನಿಮ್ಮಲ್ಲಿ ಆತು ಇಲ್ಲಪ್ಪ ಇನ್ನು ಆಹಾರ ಸೇವನೆ ಮಾಡಂಗಿಲ್ಲ, ಬಿಟ್ಟೇ ಬಿಡುತ್ತೆ.
ಮುಗೀತು, ಬೇಕಾದಿರ್ಲಿ ಅದು.
ಜೈನ ಜೈನ ಮುನಿಗಳು ಇರ್ತಾರೆ, ಎರಡೆರಡು ತಿಂಗಳು ಮೂರು ಮೂರು ತಿಂಗಳು ಅವ್ರು ಏನೂ ತಿಂತಿರಂಗಿಲ್ಲ.
ಹ್ಮ್ ಹೌದೌದು,
ಅದು ಹೆಂಗೆ ತಿಂತಾರೆ? ಅವರು ಒಂದು ಸಂಕಲ್ಪ ತೊಂತಾರೆ, ಮುಗಿದು ಹೊತ್ತು.
ಸಂಕಲ್ಪ ಮುಗಿದು.
ಅವು ಹಸುವೆ ಅನ್ನೋದು ಅವ್ರಿಗೆ ಇರುವಂಗಿಲ್ಲ. ಇದು ಅದ್ಭುತ ಶಕ್ತಿ.
ಎಷ್ಟ ನೀರು ಕುಡಿದ್ರು ನನಗೆ ಫುಲ್ ಹೊಟ್ಟೆ ತುಂಬಿದಂಗೆ ಆಗ್ತೈತೆ, ಊಟ ಮಾಡಿದಂಗೆ ಆಗ್ತೈತೆ.
ಹೌದು,
ಆ ಸಂಕಲ್ಪ ಮಾಡಿದ್ವಿ.
ಹಾಂ.
ಗುರುಜಿ ಹೇಳೋದು ನಾವು ಸಂಕಲ್ಪ, ನೀವು ಕೇಳಿದ ಕ್ವಶನ್ ಭಾಳ ಮಹತ್ವದೈತೆ ಎರಡು ಕ್ವಶನ್. ಮೊದಲು ನೀವು ಶಾರೀರಿಕವಾಗಿ ಸದೃಢ ಆಗ್ಬೇಕು. ನಾವು ಶಾರೀರಿಕವಾಗಿ ನಾವು ಒಂದು ಇಚ್ಛಾ ಶಕ್ತಿ ಮಾಡ್ಕೊಂಡಿವಿ, ಅದು ನೀವು ಎರಡು ದಿವಸ ಉಪವಾಸ ಇರ್ಬೋದು, ನಿಮ್ಗೆ ಏನೋ ಆಗೋದು. ನಂಗೆ ಅನುಭವ ರೀ, ಏನು ನಿಮ್ಗೆ ತ್ರಾಸು ಅಗ್ದಿ ಆಕ್ಟಿವ್ ಚೈತನ್ಯದಿಂದ ಇರ್ತೀವಿ.
ಮಾನಸಿಕ ಸಿದ್ಧತೆ ಅಂದ್ರೆ ಏನಪ್ಪ ಅಂತಂದ್ರೆ, ನೀವು ಇದು ಶಾರೀರಿಕ ಸಿದ್ಧತೆ ನಿಮ್ಗೆ ಅರ್ಥ ಆಯ್ತಾ?
ಹಾ,
ಮಾನಸಿಕ ಸಿದ್ಧತೆ ಅಂದ್ರೆ ನಿಮ್ಮ ಸಂಕಲ್ಪ, ಆ ಸಂಕಲ್ಪಕ್ಕೆ ನೀವು ಕಾರ್ಯರೂಪಕ್ಕೆ ಕೊಡಾಕತ್ರಿ, ಅದು ಮಾನಸಿಕ ಸಿದ್ಧತೆ. ಇಷ್ಟೇ ಇದೆ ಎರಡನೇದ್ದು. ಆಮೇಲೆ ನೀವು ಏನು ಜಪ ಮಾಡ್ತೀರಿ, ಆ ಥರ ಅಂದ್ರೆ ನಿಮ್ಮ ಅದು ಮೌನವಾಗಿ ಅಥವಾ ಧ್ಯಾನದಿಂದ ಆಗಲಿ, ಆ ಜಪದಿಂದ ಆಗಲಿ, ಅದು ಅನುಭೂತಿ ನಿಮ್ಮ ಒಳಗಿಂದ ಒಳಗೆ ಅದು ಬರಾಕ್ ಸ್ಟಾರ್ಟ್ ಆಗ್ತದೆ, ಹಂಡ್ರೆಡ್ ಪರ್ಸೆಂಟ್ ಬರ್ತದೆ. ನಾ ಸಾಧನೆ ಕರೆಕ್ಟ್.
ಅಲಾರಾಮ್ ಇಡೋದು ಅವಶ್ಯಕತೆ ಇಲ್ಲ. ನೀವು ಸಂಕಲ್ಪ ಮಾಡಿ ಮಾಡಿಂದ್ರೆ ಐದು ಗಂಟೆಗೆ ನೀವು ಆಟೋಮೆಟಿಕ್.
ಎಚ್ಚರ ಆಕ್ಕಿ.
ಜೈವಿಕ ಗಡಿಯಾರ,
ಹಾ, ಆಟೋಮೆಟಿಕ್ ಅನ್ನ
ಬಯಾಲಜಿಕಲ್ ಕ್ಲಾಕ್ ಅಂತ ಹೇಳ್ತಾರೆ.
ಬಯಾಲಜಿಕಲ್.
ಅಕ್ಯುರೇಟ್ ಅಷ್ಟು ನಿಮಿಷ ಅಂದ್ರೆ ಅಷ್ಟು ನಿಮಿಷಕ್ಕೆ ನೀವು ಹೇಳ್ತೀರಿ,
ಐದು ಹೆಚ್ಚು ಐದು ನಿಮಿಷ ಹೆಚ್ಚು ಕಡಿಮೆ ಇದೆ ಅಣ್ಣಾಜಿ.
ಆಗಂಗಿಲ್ಲ, ಅದು ಆಗಂಗಿಲ್ಲ. ನೀವು ಸಂಕಲ್ಪ ಕೊಡ್ತದ್ರ ಸೆಕೆಂಡ್ ಟು ಸೆಕೆಂಡ್ ಕರೆಕ್ಟ್ ಇರ್ತೈತಿ.
ಹಾ, ಹಂಗ್ ಮಾಡ್ರ ಹಾ ಕರೆಕ್ಟ್ ಇರ್ತೈತಿ.
ಅಷ್ಟು ಅದು ಅದು ಎಕ್ಸ್ಪೀರಿಯನ್ಸ್ ಭಾಳ ಮಾಡ್ಬೋದು, ಇದು ಮಾಡ್ಬೋದು. ಸಾಧನೆ ಸಾಧನೆದಿಂದ ಇದು ಎಲ್ಲಾನು ಅನುಭವ ಮಾಡ್ಬೋದು. ಖರೆ ನಾವು ಸಾಧನೆ ಮಾಡಕ್ಕೆ ರೆಡಿ ಇರ್ಬೇಕು, ನಾವು ಮಾಡ್ಬೇಕು. ಮಾಡ್ಲಿ ಅಂದ್ರೆ ಏನೂ ಇಲ್ಲ, ಏನೂ ಇಲ್ಲ.
ಏನೂ ಇಲ್ಲ,
ಅದು ಹೆಂಗಾಗುತ್ತೆ, ಇದು ನಿರಂತರ ಕಾಯ್ಕೊ ಕಾಯ್ಕೊಳ್ಳೋದು ನಮ್ಮ ನಮ್ಮ ಹತ್ರ ನಮ್ಮ ಅಸಾಧ್ಯ ಆಗ್ಬಿಡ್ತದೆ.
ಹಾಂ, ಇದು ತಪ್ಪು ರೀ.
ಅದ ತಪ್ಪು ನೋಡ್ರಿ.
ಅದಲ್ಲ, ಅದು ಸಾಧ್ಯ ಆಗೋದಿಲ್ಲ.
ನಮಗ
ಹಾ
ನಾವು ಮಾಡ್ಕೊತ ಹೋಗ್ಬೇಕಾದ್ರೆ
ನಾವ ನಮ್ಮ ಅನು
ಹಾ ಶೆಟ್ಟಿ ಸರ್, ನಾವು ಮಾಡ್ತಾ ಇರೋದನ್ನ ಅದೇ ತಪ್ಪು.
ಆ್ಯಕ್ಚುಲಿ. ಹಾಂ
ಇದೆಲ್ಲ ಇರ್ತೈತ್ರಿ. ಅಣ್ಣಾರಿಗೇನು ಸಡು ಐತೇನ್ರಿ ಈಗ ನಮ್ ಜೊತೆ ಕೂತ್ರು ಸಂಕಲ್ಪ ಅವ್ರದ ನಮ್ದು ಎಲ್ಲ ಬಿಟ್ರು ನಡೀತೈತ್ರಿ, ಎಲ್ಲ ಮಾಡಿ ನಡೀತಿರ್ತೈತಿ. ನಾವು ಮನಸ್ಸು ಮಾಡುವಲ್ಲಿ ಹಾ ಅದ ನಾವು ಏನ್ ಅಂದಿರಲ್ಲ, ನೀವು
ಇಲ್ಲ ನಮ್ದ ಇದನ್ನ ಹೆಂಗಪ್ಪ
ಹ್ಮ್
ಬಿಟ್ರು ನಡೀತೈತ್ರಿ. ಆ ಬಿಡಾಕ ನಾವು ಮನಸ್ಸು ಮಾಡುವಲ್ಲಿ ಅದ ನೀವು ಇಲ್ಲ ಇಲ್ಲ ಅಂತ ಅನ್ನಕ್ ಸಾಧ್ಯ ಇಲ್ರಿ, ಐತಿ. ಅದನ್ನ ನಾವು ಮನಸ್ಸು ಮಾಡುವ
ಎಲ್ಲಾನು ತಿಳಿದು ನಾವು ಯಾವಾಗ ಮಾಡಂಗಿಲ್ಲ. ಅದಕ್ಕೆ ನಮ್ಮ ಅಧ್ಯಾತ್ಮಶಾಸ್ತ್ರದಲ್ಲಿ ಪ್ರಮಾದ ಅಂತ ಕರೀತಾರೆ. ಪ್ರಮಾದ ಐತಿ ಅವನ ಜೀವನದಲ್ಲಿ, ಆಲಸ್ಯ.
ಆಲಸ್ಯ. ಅದನ್ನೇ.
ಹಾ, ಅದು ಯಾಕೆ ಇರ್ತೈತಿಪ್ಪ ಅಂತಂದ್ರ ಅವಂಗ ಅದ್ರಾಗಿಂದ ರುಚಿ ಗೊತ್ತಿರಂಗಿಲ್ಲ,
ಗೊತ್ತಿಲ್ಲ
ಅದ್ರಾಗ ಒಂದು ಪ್ರೊಫೌಂಡ್ ಇಂಟ್ರೆಸ್ಟ್ ಇರಂಗಿಲ್ಲ. ನಾ ಇದನ್ನ ಮಾಡಬೇಕು, ನಾ ಬೆಳಿಬೇಕು ಅನ್ನೋದು ಇದು ಇದು ಇತ್ತ ಸುತ್ತನ ಎಲ್ಲ ತಿರ್ಗದು, ಎಲ್ಲ ಶಾಸ್ತ್ರ ಇತ್ತು ಸುತ್ತಿರ್ತೈತಿ. ನಾ ಮಾಡಬೇಕು, ನಾ ಬೆಳಿಬೇಕು, ನಾ ದೊಡ್ಡವನಾಗ್ಬೇಕು, ನನ್ನಲ್ಲಿ ಜೀವನದಲ್ಲಿ ಏನ್ರಿ ಹೊಸಾದ್ ಬರಬೇಕು, ಇದು ಮನುಷ್ಯನಲ್ಲಿ ಜಾಗೃತ ಆತು, ಇದು ಶಕ್ತಿ, ಇಚ್ಛಾಶಕ್ತಿ ಜಾಗೃತ ಆತಂದ್ರ ನೀವು ದುನಿಯಾದಲ್ಲಿ ಬೇಕಾದ್ ಮಾಡ್ಬೋದು, ಎಲ್ಲಾನು ಮಾಡ್ಬೋದು ಆಟೋಮೆಟಿಕ್.
ಅಂತಂದ್ರ ಅಮ್ಮ ಎಲ್ಲ ತಾನ ಆಟೋಮೆಟಿಕ್ ಬೆನ್ನ ಹತ್ತಾವ, ಆಟೋಮೆಟಿಕ್ ಬೆನ್ನ ಹತ್ತಾವ.
ಎಲ್ಲಿ ಇಂಟ್ರೆಸ್ಟ್ ಇತ್ತು ಅಲ್ಲಿ ಬೇಕಾದ್ ಮಾಡ್ಬೋದು. ಇಂಟ್ರೆಸ್ಟ್ ಇರಲಿಲ್ಲ, ಅದ್ರ ಅದ್ರ ಸಂಗಾಟ ನಮ್ದು ಹೊಂದಾಣಿಕೆ ಇರಲಿಲ್ಲ, ವೇವ್ಲೆಂತ್ ಕೂಡ್ಲಿಲ್ಲ, ಏನೂ ಸಾಧ್ಯ.
ಏನ ಅಂದ್ರೆ ಮುಗೀತು.
ಈಗ ನಮ್ಮ ಜೊತೆ ಹಿಮಾಲಯದಾಗ ನಮ್ಮ ಹುಡುಗರು ಬರ್ತಾವು, I I T engineers ಅದಾರ, ಈ ಲಕ್ಷಾಂಗಟ್ಲೆ ಪಗಾರ ತಗೋತಾರೋ.
ಹೌದ್ರಿ,
ಹದಿನೈದು ದಿವಸ ಮೊಬೈಲ್ ಸಹಿತ ಯೂಸ್ ಮಾಡಂಗಿಲ್ಲ. ಬರ್ಫ್ನ್ಯಾಗ ಅಂದ್ರೆ ಬರ್ಫ್ನ್ಯಾಗ ಇರ್ತಾರೋ, ಏನು ಸಿಗಿಲ್ಲ ಅಂದ್ರು ನಾವು ಹೆಂಗೆ ಇರ್ತೀವಿ ಹಂಗೆ ಇರ್ತೀವಿ.
ಮುಗೀತು. ಸಂಕಲ್ಪ ಇದ್ರೆ ಮುಗೀತು ನೋಡ್ರಿ.
ಇದು ಏನೂ ಏನಿಲ್ಲ, ಬರ್ಫದ ನೀರ್ನ್ಯಾಗ ಕುಂಡ್ರಪ್ಪ ಅಂತಂದ್ರೆ ಕುಂಡಿರ್ತಾರೆ. ಹದಿನೈದು ನಿಮಿಷ, ಇಪ್ಪತ್ತು ನಿಮಿಷ, ಅರ್ಧ ಅರ್ಧ ತಾಸು ಹೆಂಗೆ ಹೆಂಗೆ ಹುಡುಗರು ರೀ ಈ ಸಾಧನೆ ಮಾಡ್ಬೇಕಂದ್ರೆ ಮಾಡ್ತಾರ. ಆ ಜಿ ಅವ್ರ ಜೀವನದಲ್ಲಿ ಅಷ್ಟು ತೇಜು ಐತಿ. ಅಗಾದಂದ್ರೆ ಅವ್ರು ಅಷ್ಟು ಪಗಾರ ತಗೋತಂದ್ರೆ ಅಷ್ಟು ನಾಲೆಜ್, ಅವ್ರ ಶಕ್ತಿ, ಬುದ್ಧಿಶಕ್ತಿ, ಅವ್ರ ಕ್ರಿಯೇಟಿವಿಟಿ ನೋಡ್ಬೇಕು ನೀವು.
ಹೌದು.
ಹೊಸಾದ್ ಹೊಸ ಅವ್ರ ಥಿಂಕಿಂಗ ಬೇರೆ ಇರ್ತೈತೆ ರೀ.
ಹ್ಮ್
ಈಗ ನಾರ್ಮಲ್ ನಾವು ಏನು ಥಿಂಕಿವ್ ಥಿಂಕ್ ಮಾಡ್ತೀವಿ ಅದಕ್ಕಿಂತ ಅಚ್ಚು ಕಡೆ ಥಿಂಕ್ ಮಾಡ್ತಿರ್ತಾರೆ. ಇದು ಯಾವಾಗ ಬರ್ತೈತಿ ಆ ಜೀವನದ ಅದು ಶಾಂತಿ ಒಳಗೆ ಯಾವಾಗ ಅನುಭವಿಸ್ತಾರೋ, ಅದು ಶರಣಾಗತಿ ಯಾವಾಗ ಅನುಭವಿಸ್ತಾರೋ, ಅದು ಅತೀಂದ್ರಿಯ ಅನುಭೂತಿ ಸುಖ ಯಾವಾಗ ಅವ್ರು ಅನುಭವಿಸ್ತಾರೋ ಅವಾಗ ಅವ್ರಲ್ಲಿ ಬಲ ಚಾಕತಿ. ಒಮ್ಮೆ ನೀವು ಅನುಭೂತಿಗೆ ಅಟ್ಯಾಚ್ ಆದ್ರಿ ಅಂದ್ರೆ ಅದನ್ನ ಬೆಳ್ಕೋತ ಹೋಕೈತಿ.
ಇಲ್ಲಿ ತನಕ ಏನೈತಪ್ಪ, ನಮ್ಮ ಹಿರಿಯರು ಹೇಳ್ಯಾರ ತಕ್ಷಣ ನಾವು ಲಿಂಗ ಪೂಜೆ ಮಾಡ್ತೀವಿ, ಹಿರಿಯರು ಹೇಳ ತಕ್ಷಣ ಪೂಜೆ ಮಾಡ್ತೀವಿ, ಜಪ ಮಾಡ್ತೀವಿ, ನಮ್ಮ ಹಿರಿಯರ ಒಂದು ಪ್ರ ರೂಢಿ ಪದ್ಧತಿ ನಾವು ದೇವ್ರು ಹೋಗ್ತೀವಿ. ಇದು ಇದನ್ನ ತಿಳಿದು ಯಾವಾಗ ಮಾಡ್ತೀನಲ್ಲ ಅವಾಗ ಆ ಥರ ಹಿಂಗೆ ಸೌಂದರ್ಯ ತಿಳ್ತೈತಿ. ಅಂತಕ ಅದು ಸೌಂದರ್ಯ ತಿಳಿಯಂಗಿಲ್ಲ. ಇದು ನನಗೆ ಬೇಕು, ಈ ಥರ ಹಿಂಗೆ ಏನೈತಿ ನಾ ತಿಳ್ಕೊಬೇಕು, ನಿಜವಾದ ಜೀವನದ ಸ್ವರೂಪ ಏನೈತಿ, ಈ ಥರ ಸತ್ಯ ಏನೈತಿ, ಖರೇನ ಅದು ಐತೆ ಅದು ನನ್ನ ಒಳಗದ ಚೈತನ್ಯ ಐತಿ. ನಾ ಇಷ್ಟೆಲ್ಲ ಅಣ್ಣಾಜಿ ಹೇಳ್ಯಾರ, ಗುರುಜಿ ಹೇಳ್ಯಾರ, ನೀವು ವಿಚಾರ ಮಾಡ್ರು, ಅದು ನಾ ಎಷ್ಟು ಹೇಳ್ರು ನೀವು ಅನುಭೂತಿ ತಗೊಳ್ತಕ್ಕ ಅದು ಎಲ್ಲ ಸುಳ್ಳು. ನಿಮ್ಮ ಜೀವನದಲ್ಲಿ ಇದು ಅನುಭೂತಿ ಬರ್ಬೇಕು.
ಅನುಭೂತಿ ಬೇಕಾ?
ಅನುಭೂತಿ ಬರ್ಬೇಕಾದ್ರೆ ಸಾಧನೆ ಮಾಡ್ಬೇಕು. ಹಂಗೆ ಇಲ್ಲಿಂದ ಎದ್ದಕ್ಕಿಂತ ನಮ್ಮ ಮತ್ತೆ ನೀವು ಪ್ರಪಂಚಕ್ಕೆ ಅಂದ್ರೆ ಅನುಭೂತಿ ಸಾಧ್ಯ ಇಲ್ಲ. ಏನೋ ಒಂದು ಬೇರೆ ವಿಚಾರ ಕೇಳಿದಪ್ಪ, ಹೇಳಿದ್ರಪ್ಪ ನಮ್ಗೆ ಯಾರು ಇಂಥದ್ದು, ಇದು ಒಂದೇ ವಿಚಾರ ಉಳಿದಿದ್ದು ಹೊರತಾಗಿ ಏನಿಲ್ಲ. ಸಾಧನೆ ಮಾಡೋದಲ್ಲಿ ಸಿದ್ಧತೆ, ವಿನಾ ಸಾಧನ ಸಿದ್ಧತೆ ಇಲ್ಲ ಇಲ್ಲ, ಸಿದ್ಧಿನೂ ಇಲ್ಲ, ಏನೂ ಇಲ್ಲ. ನಾವು ಏನು ನಮ್ಮ ಜೀವನ ಅಂತ ಸ್ಟ್ರೇಟ್ ಹೋಗ್ತೀವಿ.
ನೀವು ಗಾರ್ಡನ್
<laughs>
ಕರ್ರು ಬರ್ಲಿಕ್ಕಂದ್ರ ನಮ್ಗೆ ಸೌಂದರ್ಯನೇ ಇಲ್ಲ.
ಸರ್ ಕ್ಲಿಯರ್ ಆಯ್ತಾ?
ಇಲ್ಲ.